ayurveda ನಲ್ಲಿ ಬಹಳಷ್ಟು ಆರೋಗ್ಯ ಸಮಸ್ಯೆಗಳಲ್ಲಿ ಬಳಕೆ ಮಾಡುವಂಥ ಒಂದು ಸೂಪರ್ ಔಷಧಿ ಅಂತಲೇ ಹೇಳ್ಬೋದು ಇದನ್ನು. Mulethi ಅಥವಾ ಜ್ಯೇಷ್ಠ ಮಧು ಅಂತ ಕನ್ನಡದಲ್ಲಿ ಏನು ಹೇಳ್ತೀವಿ ನಾವು, ayurveda ನಲ್ಲಿ ಯಷ್ಟಿ ಮಧು ಅಂತ ಹೇಳ್ತೀವಿ. ಸೊ ಈ ಜ್ಯೇಷ್ಠ ಮಧುವನ್ನು ಯಾವುದೆಲ್ಲ ಆರೋಗ್ಯ ಸಮಸ್ಯೆಗಳಲ್ಲಿ ನಾವು ಯಾವ ರೀತಿಯಾಗಿ ಬಳಕೆ ಮಾಡ್ಬೋದು ಅಂತ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಮೃತ ಎಸ್, ಜೀವೋತ್ತಮ ಹೆಲ್ತ್ ayurveda ಕೇಂದ್ರ, ಬೆಂಗಳೂರು. ಜ್ಯೇಷ್ಠ ಮಧು ಬಂದ್ಬಿಟ್ಟು ಫಸ್ಟ್ ಇಂಪಾರ್ಟೆಂಟ್ ಆಗಿ ಒಂದು ಬೆಸ್ಟ್ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ಇದನ್ನು ನಾವು ಬಳಕೆ ಮಾಡ್ಬೋದು. ದೊಡ್ಡವರು ಅಥವಾ ಅಡಲ್ಟ್ಸ್ ಕೂಡ ಇದನ್ನು ಸೇವನೆ ಮಾಡ್ಬೋದು, ಹಾಗೆ ಮಕ್ಕಳಲ್ಲೂ ಕೂಡ ಇದನ್ನು ಬಳಕೆ ಮಾಡೋದಕ್ಕೆ ಸೇಫ್ ಇರತ್ತೆ. ಪ್ರತಿನಿತ್ಯ ಒಂದು ಅರ್ಧ ಚಮಚೆಯಷ್ಟು ಯಷ್ಟಿಮಧು ಚೂರ್ಣನ ಹಾಲಲ್ಲಿ ಹಾಕ್ಬಿಟ್ಟು, ಒಂದು ಗ್ಲಾಸ್ ಹಾಲಲ್ಲಿ ಕುದಿಸ್ಬಿಟ್ಟು ಅದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಇಮ್ಯುನಿಟಿ ಏನಿದೆ ಅದು ಹೆಚ್ಚಿಗಾಗತ್ತೆ. ಮಕ್ಕಳಲ್ಲಿನೂ ಕೂಡ ಇದನ್ನು ನಾವು ಕೊಡ್ಬೋದು. ಅವ್ರಿಗೆ ಒಂದು ಕಾಲು ಚಮಚೆಯಷ್ಟು ಚೂರ್ಣವನ್ನು ಬಳಕೆ ಮಾಡಿ. ಇನ್ನು ಎರಡನೇದಾಗಿ ಪಿತ್ತಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಲ್ಲಿ ಅಸಿಡಿಟಿ ಆಗಿರ್ಬೋದು, ಅಥವಾ ತುಂಬಾ ಗಂಟ್ಲಲ್ಲಿ ಆಗಲಿ, ಅಥವಾ ಎದೆ ಉರಿ ಬರ್ತಾ ಇದೆ ಅಂತೇಳಿ ಹೇಳಿದ್ರೆ, ಅಥವಾ ಸ್ಕಿನ್ ಪ್ರಾಬ್ಲಮ್ಸಲ್ಲಿ ಏನಾದರೂ ಬರ್ನಿಂಗ್ ಸೆನ್ಸೇಷನ್ ಉರಿ ಬರ್ತಾ ಇದೆ, ಅಥವಾ ಏನಾದರೂ ಬ್ಲೀಡಿಂಗ್ ಆಗ್ತಾ ಇದೆ, ಸೊ ಹೆವಿ ಬ್ಲೀಡ್ ಆಗ್ತಾ ಇದೆ ಅಂತೇಳಿ ಹೇಳಿದಾಗ ಪೀರಿಯಡ್ಸ್ ಆದಾಗ, ಅಥವಾ ಮೂಗಲ್ಲಿ ಏನಾದರೂ ರಕ್ತ ಬರ್ತಾ ಇದೆ ಅಂತೇಳಿ ಹೇಳಿದ್ರೆ, ಸೊ ಈ ರೀತಿ ಪಿತ್ತಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಾವು ಈ ಯಷ್ಟಿ ಮಧುವನ್ನು ಬಳಕೆ ಮಾಡ್ಬೋದು. ಅಸಿಡಿಟಿ ತೊಂದರೆ, ಹಾರ್ಟ್ ಬರ್ನ್ ಇದೆ ಅಥವಾ ಹೊಟ್ಟೆ ಒಳಗಡೆ ಅಲ್ಸರ್ಸ್ ಆಗಿದೆ ಅಂತೇಳಿ ಹೇಳೋರು ಪ್ರತಿದಿನ ಒಂದು ಅರ್ಧ ಚಮಚೆಯಷ್ಟು ಯಷ್ಟಿ ಮಧುವನ್ನು ತುಪ್ಪದಲ್ಲಿ, ನಾರ್ಮಲ್ ಹಸುವಿನ ತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಆಹಾರ ಸೇವನೆಯ ಮುಂಚೆ ಸೇವನೆ ಮಾಡೋದು ಒಳ್ಳೆಯದು. ಇದರಿಂದ ನಿಮ್ಮ ಒಳಗಡೆ ಅಲ್ಸರ್ಸ್ ಏನಾಗಿರುತ್ತೆ ಅಥವಾ ಹೊಟ್ಟೆ ಒಳಗಿನ ಲೈನಿಂಗ್ ಏನಾದರೂ ಇನ್ಫ್ಲಮೇಷನ್ ಆಗಿದೆ ಅಂತೇಳಿ ಹೇಳಿದರೆ ಅದು ಹೀಲ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಹೊರಗಡೆ ವೂಂಡಾಗಿದೆ ಅಥವಾ ಏನಾದರೂ ಗಾಯ ಆಗಿದೆ, ಅದು ವಾಸಿ ಆಗ್ತಾ ಇಲ್ಲ ಅಂತೇಳಿ ಹೇಳಿದ್ರೆ ಯಷ್ಟಿಮಧು ಚೂರ್ಣನ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಗಾಯದ ಮೇಲೆ ಹಚ್ಚಿ ಒಂದು 15-20 ನಿಮಿಷ ಬಿಟ್ಟು ಅದನ್ನು ವಾಶ್ ಮಾಡ್ಬೋದು. ಸೊ ಇದನ್ನು ಮಾಡ್ತಾ ಬಂದರೂ ಕೂಡ ಗಾಯ ವಾಸಿ ಆಗಲಿಕ್ಕೆ ಸಹಾಯ ಮಾಡತ್ತೆ. ಇನ್ನು ಸೆಕ್ಷುವಲ್ ಹೆಲ್ತ್ಗೆ ಅಂತ ಹೇಳಿ ಬಂದಾಗ, ಸೊ ಪುರುಷರಲ್ಲಿ ವೀರ್ಯಾಣುವಿನ ಸಂಖ್ಯೆ ಹೆಚ್ಚಿಗೆ ಮಾಡ್ಕೋಬೇಕು ಅಂದರೆ, ಅಥವಾ ಬೇರೆ ಸೆಕ್ಷುವಲ್ ಕಂಡೀಷನ್ಸಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗಿರ್ಬೋದು ಅಥವಾ ಪ್ರಿಮೆಚ್ಯೂರ್ ಎಜಾಕ್ಯುಲೇಷನ್ ಆಗಿರ್ಬೋದು, ಆ ಥರದ ಸಮಸ್ಯೆಯಲ್ಲಿನೂ ಕೂಡ ಇದು ತುಂಬಾ ಸಹಾಯ ಮಾಡುತ್ತೆ. ವೀರ್ಯಾಣುವಿನ ಕೌಂಟ್ಸನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ಪ್ರತಿದಿನ ಯಷ್ಟಿ ಮಧುವನ್ನು ಒಂದು ಗ್ಲಾಸ್ ಹಾಲಲ್ಲಿ ಕಾಯಿಸ್ಬಿಟ್ಟು ತಣ್ಣಗೆ ಮಾಡಿರುವಂಥ ಹಾಲಲ್ಲಿ ಹಾಕ್ಬಿಟ್ಟು ಒಂದು ಅರ್ಧ ಚಮಚೆ, ಅದಕ್ಕೆ ಒಂದು ಅರ್ಧ ಚಮಚೆ ತುಪ್ಪ, ಹಾಗೆ ಒಂದು ಕಾಲು ಚಮಚೆಯಷ್ಟು ಜೇನುತುಪ್ಪ. ಸೊ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸೇವನೆ ಮಾಡ್ತಾ ಬಂದ್ರಿ ಅಂದರೆ ನಿಮ್ಮ ವೀರ್ಯಾಣುವಿನ ಸಂಖ್ಯೆ ಕೂಡ ಹೆಚ್ಚಿಗಾಗತ್ತೆ. ಇನ್ನು ಕೂದಲಿನ ಆರೋಗ್ಯಕ್ಕೂ ಕೂಡ ನಾವು ಇದನ್ನು ಬಳಕೆ ಮಾಡ್ಬೋದು. ಹೇರ್ ಗ್ರೋತ್ ಅನ್ನು ಬೂಸ್ಟ್ ಮಾಡೋಕ್ಕೆ ಅಥವಾ ನಮ್ಮ ಹೇರ್ ಹೆಲ್ತನ್ನು ಮೇಂಟೈನ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಯಷ್ಟಿ ಮಧುವಿನ ಎಣ್ಣೆ ಕೂಡ ಸಿಗತ್ತೆ ಮಾರ್ಕೆಟ್ಸಲ್ಲಿ. ಯಷ್ಟಿ ಮಧುವಿನ ಎಣ್ಣೆನ ತಂದುಬಿಟ್ಟು ನೀವು ನಿಮ್ಮ ಹೇರ್ ಆಯಿಲ್ ಏನಿರತ್ತೆ ಅದರಲ್ಲಿ ಮಿಕ್ಸ್ ಮಾಡಿ ಹಚ್ಕೋಬೋದು. ಇಲ್ಲಾಂದರೆ ಯಷ್ಟಿ ಮಧು ಚೂರ್ಣನೇ ಡೈರೆಕ್ಟ್ ನೀವು ಆಯಿಲಲ್ಲಿ ಮಿಕ್ಸ್ ಮಾಡಿ ಕೂಡ ತಲೆಗೆ ಹಚ್ಕೋಬೋದು. ಇನ್ನು ಸ್ಕಿನ್ ಹೆಲ್ತ್ಗೂ ಕೂಡ ಇದು ತುಂಬಾ ಒಳ್ಳೆಯ ಒಂದು ಔಷಧಿ ಅಂತ ಹೇಳ್ಬೋದು. ತುಂಬಾ ಪಿಂಪಲ್ಸ್ ಇದೆ ಅಥವಾ ಡಾರ್ಕ್ ಸರ್ಕಲ್ಸ್ ಇದೆ, ಹೈಪರ್ ಪಿಗ್ಮೆಂಟೇಷನ್, ಬಂಗ್ ಸಮಸ್ಯೆ ಇದೆ ಅಂತೇಳಿ ಹೇಳಿದರೆ, ಅಥವಾ ನಾರ್ಮಲ್ ಆಗಿ ನಿಮ್ಮ ಸ್ಕಿನ್ ಕಾಂಪ್ಲೆಕ್ಷನನ್ನು ಅಥವಾ ನಿಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಗೆ ಮಾಡ್ಕೋಬೇಕು ಅಂದರೂ ಕೂಡ ಇದನ್ನು ಬಳಕೆ ಮಾಡ್ಬೋದು. ಡ್ರೈ ಸ್ಕಿನ್ ಇದೆ ನನ್ನದು ಅಂತೇಳಿ ಹೇಳೋರು ಯಷ್ಟಿಮಧು ಚೂರ್ಣನ ಆಯಿಲ್ ಜೊತೆ, ನಿಮ್ಮ ಕೋಕೋನಟ್ ಆಯಿಲ್ ಆಗಿರ್ಬೋದು ಅಥವಾ ಫೇಸ್ಗೆ ಅಪ್ಲೈ ಮಾಡೋದಾದರೆ ಕುಂಕುಮಾದಿ ತೈಲ ಅಂತ ಹೇಳಿ ಸಿಗತ್ತೆ. ಸೊ ಒಂದು 5ರಿಂದ 10 ಡ್ರಾಪ್ ಅಷ್ಟು ಕುಂಕುಮಾದಿ ತೈಲನ ಜ್ಯೇಷ್ಠ ಮಧುವಿನ ಚೂರ್ಣದಲ್ಲಿ ಮಿಕ್ಸ್ ಮಾಡಿಬಿಟ್ಟು ಫೇಸ್ ಪ್ಯಾಕ್ ಆಗಿ ಯೂಸ್ ಮಾಡ್ಬೋದು. ಇನ್ನು ಆಯಿಲಿ ಸ್ಕಿನ್ ಇದೆ ಅಂತೇಳಿ ಹೇಳೋರು ಆಯಿಲನ್ನು ಅವಾಯ್ಡ್ ಮಾಡಿ ಜ್ಯೇಷ್ಠ ಮಧುವಿನ ಚೂರ್ಣನ ರಕ್ತಚಂದನದ ಚೂರ್ಣದಲ್ಲಿ ಮಿಕ್ಸ್ ಮಾಡಿ ಕೂಡ ಫೇಸ್ ಪ್ಯಾಕ್ ಆಗಿ ಹಚ್ಕೋಬೋದು. ಸೊ ಇದು ನಿಮಗೆ ಚರ್ಮದ ಕಾಂತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಹಾಗೆ ತುಂಬಾ ಹೈಪರ್ ಪಿಗ್ಮೆಂಟೇಷನ್ ಇದೆ ಅಂತೇಳಿ ಹೇಳಿದ್ರೆ ಅಥವಾ ಪಿಂಪಲ್ಸ್ ಆದಮೇಲೆ ಅದ್ರದ್ದು ಮಾರ್ಕ್ಸ್ ಉಳ್ಕೊಂಡಿದೆ ಅಂತೇಳಿ ಹೇಳಿದ್ರು ಕೂಡ ಇದನ್ನು ನೀವು ಬಳಕೆ ಮಾಡ್ಬೋದು. ಇನ್ನು ರೆಸ್ಪಿರೇಟರಿ ಹೆಲ್ತ್, ನಮ್ಮ ಶ್ವಾಸನಾಳದ ಏನು ಆರೋಗ್ಯ ಇದೆ ಅಥವಾ ಇಮ್ಯುನಿಟಿ ಇದೆ ಅದನ್ನು ಹೆಚ್ಚಿಗೆ ಮಾಡೋದಕ್ಕೂ ಕೂಡ ಇದು ಒಂದು ಎಕ್ಸಲೆಂಟ್ ಹರ್ಬ್ ಅಂತಲೇ ಹೇಳ್ಬೋದು. ಕೆಮ್ಮಿದೆ ತುಂಬ ದಿನದಿಂದ ವಾಸಿ ಆಗ್ತಾ ಇಲ್ಲ ಅಥವಾ ಕಫ ಕಟ್ಕೊಂಡಿದೆ ಅಂತೇಳಿ ಹೇಳಿದ್ರು ಕೂಡ ಜ್ಯೇಷ್ಠ ಮಧುವನ್ನು ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಸೇವನೆ ಮಾಡ್ಬೋದು. ಇನ್ನು ಗಂಟ್ಲು ಕೆಟ್ಟಿದೆ, ವಾಯ್ಸ್ ಬರ್ತಾ ಇಲ್ಲ ಅಥವಾ ವಾಯ್ಸ್ ತುಂಬಾ ಕಡಿಮೆ ಬರ್ತಾ ಇದೆ ಅಂತೇಳಿ ಹೇಳಿದ್ರೆ, ಅಥವಾ ಕೆಮ್ಮಾಗ್ಬಿಟ್ಟು ಅಥವಾ ಏನೋ ಒಂದು ಥ್ರೋಟ್ ಇನ್ಫೆಕ್ಷನ್ ಆಗಿ ವಾಯ್ಸ್ ಹೋಗಿದೆ ಅಂತೇಳಿ ಹೇಳಿದಾಗಲೂ ಕೂಡ ಅಂಥ ಕಂಡೀಷನ್ಸಲ್ಲಿ ಒಂದು ಸಣ್ಣ ಪೀಸಷ್ಟು ಜ್ಯೇಷ್ಠ ಮಧುವಿನ ಬೇರು, ಯೂಶಲಿ ಜ್ಯೇಷ್ಠ ಮಧುವಿನ ಬೇರನ್ನೇ ಎಲ್ಲ ಕಡೆ ಬಳಕೆ ಮಾಡೋದು. ಸೊ ಈ ಬೇರನ್ನು ನೀವು ಬಾಯಲ್ಲಿ ಹಾಕೊಂಡ್ಬಿಟ್ಟು ಅದನ್ನು ಅಗಿತಾ ಅಗಿತಾ ಅದರ ರಸವನ್ನು ನುಂಗಬೇಕು. ಸೊ ಇದನ್ನು ದಿನದಲ್ಲಿ ಒಂದು 2-3 ಸತಿ ಒಂದು 2-3 ಪೀಸ್ ನೀವು ಬಾಯಲ್ಲಿ ಹಾಕೊಂಡು ಅಗಿತಾ ಬಂದ್ರಿ ಅಂತೇಳಿ ಹೇಳಿದ್ರು ಕೂಡ ವಾಯ್ಸ್ ಇಂಪ್ರೂವ್ ಆಗತ್ತೆ. ಹಾಗೆ ಈ ಜ್ಯೇಷ್ಠ ಮಧು ಏನಿದೆ ಇದು ಒಂದು ಎಕ್ಸಲೆಂಟ್ ಮೇದ್ಯ ಅಂತ ನಾವು ayurveda ನಲ್ಲಿ ಹೇಳ್ತೀವಿ. ಹಾಗಂದ್ರೆ ಬ್ರೈನ್ ಟಾನಿಕ್ ಅಥವಾ ನಮ್ಮ ಬ್ರೈನ್ಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಲ್ಲಿ, ಅದು ಆಂಗ್ಸೈಟಿ ಇರ್ಬೋದು ಅಥವಾ ಡಿಪ್ರೆಷನ್ ಇದೆ ಅಂತೇಳಿ ಹೇಳಿದ್ರೆ, ಅಥವಾ ಏನೋ ಒಂದು ಟೆನ್ಷನ್ಸ್ ಇದೆ, ಜಾಸ್ತಿ ಭಯ ಭಯ ಆಗತ್ತೆ, ಆ ಥರದ ಒಂದು ಸಮಸ್ಯೆಗಳಲ್ಲಿ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮ್ಮ ಮೈಂಡನ್ನು ಕಾಮ್ ಮಾಡ್ಕೊಳ್ಳಿಕ್ಕೆ ಇದನ್ನು ಬಳಕೆ ಮಾಡ್ಬೋದು. ಹಾಗೆ ಮಕ್ಕಳಲ್ಲಿ ಮೆಮೊರಿ ಪವರನ್ನು ಇಂಪ್ರೂವ್ ಮಾಡೋದಕ್ಕೂ ಕೂಡ ಜ್ಯೇಷ್ಠ ಮಧುವನ್ನು ಬಳಕೆ ಮಾಡ್ಬೋದು. ಪ್ರತಿದಿನ ಅವ್ರಿಗೆ ಒಂದು ಅರ್ಧ ಚಮಚೆಯಷ್ಟು ಅಥವಾ ಒಂದು ಕಾಲು ಚಮಚೆಯಷ್ಟು, ತುಂಬ ಸಣ್ಣ ಮಕ್ಕಳಿದ್ರೆ ಅದನ್ನು ಹಾಲಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅವ್ರಿಗೆ ಕೊಡ್ತಾ ಬನ್ನಿ. ಅದರಿಂದ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗತ್ತೆ. ಹಾಗೆ ನಮ್ಮ ಅಡಲ್ಟ್ಸಲ್ಲಿ ಮೆಂಟಲ್ ಕಾಮ್ನೆಸ್, ನಮ್ಮ ಒಂದು ಮಾನಸಿಕ ಆರೋಗ್ಯವನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೂ ಕೂಡ ತುಂಬಾ ಸಹಾಯ ಆಗತ್ತೆ. ಇನ್ನು ಹೆಲ್ದಿಯಾಗಿ ಇದ್ದೇವೆ, ನಮಗೇನು ತೊಂದರೆ ಇಲ್ಲ ಅಂತ ಹೇಳೋರು ಕೂಡ ನಮ್ಮ ಆಯಸ್ಸನ್ನು ಹೆಚ್ಚಿಗೆ ಮಾಡ್ಕೊಳ್ಳೋಕ್ಕೆ, ಸದಾ ಆರೋಗ್ಯವಾಗಿ ಇರೋದಕ್ಕೂ ಕೂಡ ಇದನ್ನು ಬಳಕೆ ಮಾಡ್ಬೋದು. ಒನ್ ಆಫ್ the ರಸಾಯನ ದ್ರವ್ಯ ಅಂತ ನಾವು ಹೇಳ್ತೀವಿ. ಒಂದು ನಮ್ಮ ಕಂಪ್ಲೀಟ್ ದೇಹವನ್ನು ನರಿಶ್ ಮಾಡುವಂಥ ಒಂದು ಬ್ಯೂಟಿಫುಲ್ ಹರ್ಬ್ ಇದು. ಸೊ ಇದನ್ನು ಎಲ್ಲರೂ ಕೂಡ ಬಳಕೆ ಮಾಡ್ಬೋದು, ಇಂಥವ್ರು ಮಾಡಬಾರ್ದು ಅಂತ ಏನಿಲ್ಲ. ಯಾಕಂದರೆ ಇದು ಎಲ್ಲ ದೋಷಗಳನ್ನು ಕೂಡ ಸರಿ ಮಾಡತ್ತೆ. ವಾತ ಇರ್ಬೋದು, ಪಿತ್ತ ಇರ್ಬೋದು, ಅಥವಾ ಕಫಕ್ಕೆ ಸಂಬಂಧಪಟ್ಟದಿರ್ಬೋದು, ಮೂರೂ ದೋಷಗಳಿಗೂ ಕೂಡ ತುಂಬಾ ಎಫೆಕ್ಟಿವ್ ಆಗಿರುವಂಥ ಔಷಧಿ ಇದು. ಸೊ ಇದನ್ನು ಒಳ್ಳೆಯದು ನಮ್ಮ ದೇಹಕ್ಕೆ ಅಂದ್ಬಿಟ್ಟು ಅತಿಯಾಗಿನೂ ಕೂಡ ಬಳಕೆ ಮಾಡಬಾರ್ದು. ಪ್ರತಿದಿನ ಒಂದು 3ರಿಂದ 5 ಗ್ರಾಮ್ ಅಷ್ಟೇ ನೀವು ಬಳಕೆ ಮಾಡಬೇಕು. ಅದಕ್ಕಿಂತ ಹೆಚ್ಚಿಗೆ ಮಾಡೋದು ಒಳ್ಳೆಯದಲ್ಲ. ಅತಿಯಾದರೆ ಅಮೃತ ಕೂಡ ವಿಷ ಆಗತ್ತೆ. ಸೊ ಈ ಡೋಸೇಜನ್ನು ಒಂದು ಮೈಂಡಲ್ಲಿ ಇಟ್ಕೊಂಡು ನೀವು ಬಳಕೆ ಮಾಡ್ತಾ ಬಂದ್ರಿ ಅಂತೇಳಿ ಹೇಳಿದರೆ ಹಲವಾರು ಸಮಸ್ಯೆಗಳಲ್ಲಿ ಇದನ್ನು ನಾವು ಯೂಸ್ ಮಾಡ್ಬೋದು. ಸೊ ಈ ಮಾಹಿತಿ ಎಲ್ಲರಿಗೂ ಉಪಯೋಗ ಆಗಿದೆ ಅಂತೇಳಿ ಅನ್ಕೊತೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.